ಜೈ ಶ್ರೀರಾಮ್. ನಾನಿವತ್ತು ನಿಮಗೆ watermelon mojito ಮಾಡೋದನ್ನು ಹೇಳ್ಕೊಡ್ತೀನಿ ವಿತೌಟ್ ಸ್ಪ್ರೈಟ್. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು: ಕಲ್ಲಂಗಡಿ ಹಣ್ಣು, ಗೋಂದ್ ಕಾಟೀರ ನೆನೆಸಿಟ್ಟಿರೋದು ಎರಡು ಅವರು, ಚಿಯಾ ಸೀಡ್ಸ್ ಹದಿನೈದು ನಿಮಿಷ ನೆನೆಸಿಡಿ, ಪಿಂಕ್ ಸಾಲ್ಟ್, ಪುದೀನ, ನಿಂಬೆಹಣ್ಣು, ಕಲ್ಲು ಸಕ್ಕರೆ. ಗೋಂದ್ ಕಾಟೀರ ಬಂದು ಡೈಜೆಷನ್ ಇಂಪ್ರೂವ್ ಮಾಡುತ್ತೆ ಹಾಗೂ ಇಮ್ಯುನಿಟಿ ಕೂಡ ಬೂಸ್ಟ್ ಆಗುತ್ತೆ. ಚಿಯಾ ಸೀಡ್ಸ್ ಬಂದು ಬ್ಲಡ್ ಶುಗರ್ ಇರೋರಿಗೆ ತುಂಬ ಆರೋಗ್ಯಕರ, ಹಾರ್ಟ್ ಹೆಲ್ತ್ಗೂ ಕೂಡ ತುಂಬ ಉಪಯೋಗ ಆಗುತ್ತೆ. ಮತ್ತು ಕ್ರಿಸ್ಟಲ್ ಸಾಲ್ಟ್, ನಾನಿಲ್ಲಿ ರಿಫೈನ್ಡ್ ಶುಗರ್ ಬದಲು ಕ್ರಿಸ್ಟಲ್ ಸಾಲ್ಟ್ನ ಯೂಸ್ ಮಾಡಿದ್ದೀನಿ. ಹೀಗೆ ಕಲ್ಲಂಗಡಿ ಹಣ್ಣನ್ನ ಹೆಚ್ಕೊಳ್ಳಿ. ಈ ಸಲ ಅಂತೂ ತುಂಬ ಬಿಸಿಲಿದೆ ಫ್ರೆಂಡ್ಸ್, ಈ ಥರ ಏನಾದರೂ ಟ್ರೈ ಮಾಡ್ತಾಯಿರಿ. ನಾನು ಮುಂಬರುವ ದಿನಗಳಲ್ಲಿ ವೀಡಿಯೋಸ್ನ ಶೇರ್ ಮಾಡ್ತಿರ್ತೀನಿ. ಬ್ಲಡ್ ಶುಗರ್ ಇರೋರು ಹಿಂದಿನ ದಿವಸ ರಾತ್ರಿ ಒಂದು ಗ್ಲ ಒಂದು ಲೋಟದಲ್ಲಿ ನೀರು ಹಾಕಿ ಅದಕ್ಕೆ ಚಿಯಾ ಸೀಡ್ಸ್ ಹಾಕಿ ನೆನೆಸಿಡಿ. ಬೆಳಗ್ಗೆ ಎದ್ದು ಅದನ್ನು ಕುಡಿದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹೀಗೆ ಹೆಚ್ಕೊಂಡಿದ್ದ ಕಲ್ಲಂಗಡಿ ಹಣ್ಣನ್ನ ಮಿಕ್ಸರ್ ಜಾರ್ಗೆ ಹಾಕಬೇಕು. ಇದು ತುಂಬ ಹೆಲ್ದಿ ಆ್ಯಂಡ್ ಆರ್ಗ್ಯಾನಿಕ್. ನಾವು ಯಾವುದೇ ರೀತಿಯ ಕಲರ್ ಯೂಸ್ ಮಾಡಲ್ಲ. ಇವತ್ತು ಕೂಡ ಆರ್ ಸಿ ಬಿ ಮ್ಯಾಚ್ ಇದೆ, ಇದನ್ನು ಮಾಡ್ಕೊಂಡು ಕುಡೀರಿ. ಪಿಂಕ್ ಸಾಲ್ಟ್ ಸ್ವಲ್ಪ ಹಾಕಿ ಕಲ್ಲಂಗಡಿ ಹಣ್ಣು ಮಿಕ್ಸರ್ ಜಾರ್ಗೆ. ಸ್ವಲ್ಪ ಕಲ್ಸಕ್ಕರೆ, ನಿಮಗೆ ಕಲ್ಸಕ್ಕರೆ ಬೇಡ ಅಂದರೆ ಪೆಪ್ಪರ್ನ ಹಾಕೋಬೋದು. ಗೋಂದ್ ಕಾಟೀರ ನೆನೆಸಿಟ್ಟಿರೋದನ್ನು ಹಾಕಿ. ಇದು ಜೆಲ್ಲಿ ಫಾರ್ಮಲ್ಲಿರುತ್ತೆ. ಇದನ್ನು ಯಾವ ಜ್ಯೂಸಿಗೆ ಬೇಕಾದ್ರೂ ನೀವು ಹಾಕ್ಬೋದು. ಅರ್ಧ ನಿಂಬೆಹಣ್ಣು ಹಿಂಡಿ, ಒಂದು ನಾಲ್ಕೈದು ಪುದೀನ ಎಲೆ ಹಾಕಿ. ನಿಂಬೆಹಣ್ಣು ಹಿಂಡಿದ ನಂತರ ಇದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡಿ. ಒಂದು ಗ್ಲಾಸ್ಗೆ ಐಸ್ ಕ್ಯೂಬ್ಸ್ ಹಾಕಿ. ನಂತರ Watermelon ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರೋ ಪೀಸಸ್ ಹಾಕಿ. ಮಿಕ್ಸಿ ಮಾಡ್ಕೊಂಡಿರೋವಂಥ ಮೊಜಿಟೋನ ಹಾಕಿ.
ನಂತರ ನೆನೆಸಿಟ್ಟಿರುವಂಥ ಚಿಯಾ ಸೀಡ್ಸ್ನ ಹಾಕಿ. ಈಗ ರೆಡಿಯಾಗಿದೆ ಕಲ್ಲಂಗಡಿ ಹಣ್ಣಿನ mojito, watermelon mojito, a healthy drink. Friends, ಇದಾಗಿತ್ತು ಇವತ್ತು ನನ್ನ video. Please follow me on YouTube channel and also in my Instagram account. Jai Shriram.